ನೋಡಿ, ಇದು ಮಲೆನಾಡಿನ ಒಂದು ವಿಶೇಷವಾದ ಹುಳ. ಅಂದರೆ ಇದು ಇದಕ್ಕೆ ಸಾವಿರ ಕಾಲಿರುತ್ತೆ. ಇದ್ರ ಹೆಸರೇನೋ ಚೇರಂಟೆ ಅಂತಲೂ ಕರೀತಾರೆ, ನಂಗೆ ಮರ್ತೋಗಿದೆ. ಇದ್ರ ವಿಶೇಷತೆ ಏನು ಗೊತ್ತಾ? ಇದು ಹೋಗ್ತಿರ್ಬೇಕಾದ್ರೆ ಹಿಂಗೆ ಮುಟ್ಟಿದ್ರೆ ಸಾಕು, ಅಲ್ಲೇ ಉಂಡೆ ಕಟ್ಕೊಬಿಡುತ್ತೆ. ಇದು ಆತ್ಮರಕ್ಷಣೆಗೋಸ್ಕರ ಈ ರೀತಿ ಮಾಡೋದು ಇದು. ಬಟ್ ಯಾವುದೇ ರೀತಿ ಕಚ್ಚೋದಿಲ್ಲ, ಏನಿಲ್ಲ. ಭಾಳ ಅದ್ಭುತವಾದ ಜೀವಿ, ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚಾಗಿ ಸಿಗುತ್ತೆ. ಇದು ನೋಡಿ, ನಿಮಗೆ ಸಾವಿರ ಕಾಲೆಲ್ಲ ಇದೆ ಇದಕ್ಕೆ. ಇದ್ರ ಹೆಸರು ಏನೋ ಇದೆ, ನನಗೂ ಮರ್ತೋಯ್ತು ಈಗ ಸಡನ್ನಾಗಿ ಬಾಯಿಗೆ ಬರ್ತಿಲ್ಲ. ಬಟ್ ತುಂಬ ಚೆನ್ನಾಗಿದೆ ಇದು, ಯಾವುದೇ ರೀತಿ ಹಾನಿ ಮಾಡೋದಿಲ್ಲ. ಈ ರೀತಿ ರೌಂಡಾಗಿ ತನ್ನ ಆತ್ಮನ ರಕ್ಷಣೆ ಮಾಡ್ಕೊಳ್ಳುತ್ತೆ ಇದು. ಇಲ್ಲಿ ನೋಡಿ, ಅದ್ರ ಕಾಲ್ಗಳು ಸ್ಟ್ರಕ್ಚರ್ ಯಾವ ರೀತಿ ಇದೆ, ಕಣ್ಣು ನೋಡಿ ಎಲ್ಲ ಯಾವ ರೀತಿ ಇದೆ ಅಂತ. ಇದನ್ನು ನಾನು ಮಲೆನಾಡಲ್ಲಿರ್ತಾ ಬಸ್ ಬಸ್ ಅಂತ ಕರಿತಿದ್ದೆ. ಇದು ಮಲೆನಾಡಿನ ಬಸ್ ಅಂತಲೇ ಹೇಳ್ಬೋದು. ಇದನ್ನ ಒಂದು ಸೈಡಿಗೆ ಬಿಡೋಣ, ಸುಮ್ಮನೆ ಯಾಕೆ ಇದಕ್ಕೆ ಹಾನಿ ಮಾಡೋದಲ್ವ. ಇಲ್ಲಾಂದರೆ ಅಲ್ಲಿ ಬಸ್ ಅಡಿ ಸಿಕ್ಕಿ ಗಾಡಿ ಅಡಿ ಸಿಕ್ಕಿ ಸತ್ತೋಗ್ತಿದ್ದದು. ಸೊ ಒಂದು ಸ್ವಲ್ಪ ಹೊತ್ತಲ್ಲಿ ಈ ಥರ ಓಪನ್ ಆಗಿ ಅದೇ ಮುಂದಕ್ಕೆ ಹೋಗುತ್ತೆ. ಸೊ ನೋಡೋಕೆ ದೊಡ್ಡದಿದೆ, ಭಯ ಆದರೂ ಕೂಡ ಏನೂ ಮಾಡಲ್ಲ ಇದು, ತುಂಬ ಪಾಪದ್ದಿತ್ತು.